ಬನ್ನಿ ಸರ್.
ಬನ್ನಿ ಮೇಡಮ್.
ಇಲ್ಲೇ ತಗೊಳ್ದಾ?
ವಸ್ತು ಪ್ರದರ್ಶನದ ಆವರಣದಲ್ಲಿ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಒಂದು ಪ್ರದರ್ಶನವನ್ನು ಯಾವ ರೀತಿ ನಮ್ಮ ರೈತರಿಂದ ಹಾಲನ್ನ ಕಲೆಕ್ಟ್ ಮಾಡಿ, ಸಂಸ್ಕರಣೆ ಮಾಡಿ, ಅದನ್ನು ಸಾಗಣೆ ಮಾಡಿ, ಅದನ್ನು ಪ್ಯಾಕಿಂಗ್ ಮಾಡಿ ಗ್ರಾಹಕರಿಗೆ ವಿತರಣೆ ಮಾಡ್ತೀವೋ ಅದನ್ನು ಒಂದು ಇಲ್ಲಿ ವಸ್ತು ಪ್ರದರ್ಶನ ಆವರಣದ ಬರ್ತಕ್ಕಂಥ ಎಲ್ಲ ಗ್ರಾಹಕರು ಕೂಡ ಅದನ್ನೆಲ್ಲ ನೋಡಬೇಕು ಮತ್ತು ರೈತರು ಕೂಡ ಇಲ್ಲಿ ಬರ್ತಾರೆ, ಅದನ್ನೆಲ್ಲ ನೋಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಪ್ರತಿ ವರ್ಷವೂ ಕೂಡ ಈ ಒಂದು ವಸ್ತು ಪ್ರದರ್ಶನ ಆವರಣದಲ್ಲಿ ನಮ್ಮ ಸ್ಟಾಲ್ನ ಹಾಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ವಿಶೇಷವಾಗಿ ಲೈವ್ ಮೈಸೂರು ಪಾಕ್ ಒಂದು ಕಾನ್ಸೆಪ್ಟ್ನಲ್ಲಿ ಈ ವರ್ಷ ಅದನ್ನು ಕೂಡ ಇವತ್ತು ಮಾಡಿದ್ದೀವಿ, ಅದನ್ನು ಓಪನ್ ಮಾಡಿದ್ದೀವಿ. ಸಿಎಂ ಸಿದ್ದರಾಮಯ್ಯ ಸಾಹೇಬರಿಗೆ ಬಂದು ಎಲ್ಲವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಜೊತೆಗೆ ಏನಪ್ಪ ವಿಶೇಷವಾಗಿ ನಮ್ಮ ರೈತಾಪಿ ಜನಾಂಗ ಏನು ಹೈನುಗಾರಿಕೆನೇ ಒಂದು ಅದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ, ಅವ್ರಿಗೆಲ್ಲರಿಗೂ ಒಂದು ಉತ್ತೇಜನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸಿಎಂ ಸಿದ್ದರಾಮಯ್ಯ ಸಾಹೇಬರು ಇಲ್ಲೇ ಬಂದು ನಾವು ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಕೂಡ ಈಗ ಸಂಜೆ 7:30 8 ಗಂಟೆಗೆ ಬರ್ತೀನಿ ಅಂತ ಟೈಮ್ ಕೊಟ್ಟಿದ್ದಾರೆ, ಅವರು ಕೂಡ ಬರ್ತಾರೆ. ಮತ್ತು ವಿಶೇಷವಾಗಿ ರೈತರು ಹೆಚ್ಚಿನ ರೀತಿಯಲ್ಲಿ ಈ ಒಂದು ವಸ್ತು ಪ್ರದರ್ಶನ ಆವರಣಕ್ಕೆ ಬರೋದ್ರಿಂದ ಅವ್ರಿಗೂ ಕೂಡ ನಮ್ಮ ಹಾಲನ್ನು ತಂದ ಮೇಲೆ ಇಲ್ಲಿ ಯಾವ ರೀತಿ ಅದನ್ನು ಸಂಸ್ಕರಣೆ ಮಾಡ್ತಾರೆ, ಯಾವ ರೀತಿ ಇದನ್ನು ಮಾರಾಟ ಮಾಡ್ತಾರೆ, ಯಾವ ರೀತಿ ಪ್ಯಾಕಿಂಗ್ ಮಾಡ್ತಾರೆ, ನಮ್ಗೆ ಯಾವ ರೀತಿ ಬಟವಾಡೆ ಆಗುತ್ತೆ ಅಂತೇಳಿ ಅವ್ರಿಗೂ ಒಂದು ರೀತಿ ಅನುಕೂಲ ಆಗಬೇಕು ಮತ್ತು ಅದೊಂದಷ್ಟು ವಿಚಾರ ತಿಳಿದಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ವಸ್ತು ಪ್ರದರ್ಶನ ಆವರಣದಲ್ಲಿ ನಮ್ಮ ಸ್ಟಾಲ್ನ ಇನ್ಸ್ಟಾಲ್ ಮಾಡಿದ್ದೀವಿ. ಮತ್ತು ವಿಷಯ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈಗ ದಸರಾ ಮತ್ತು ಆಯುಧ ಪೂಜೆ ಮತ್ತು ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ 5% ಸಿಹಿ ಮತ್ತು ತಿಂಡಿ ಪದಾರ್ಥಗಳೇನಿದ್ದಾವೆ 5% ಡಿಸ್ಕೌಂಟ್ನು ಕೂಡ ನಾವು ಈ ಒಂದು ದಸರಾ ಹಬ್ಬದ ವಿಶೇಷ ಕೊಡುಗೆಯಾಗಿ ನಮ್ಮ ಒಕ್ಕೂಟದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತಿನಿಸುಗಳಿಗೆ 5% ಡಿಸ್ಕೌಂಟನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.
ಸರ್, ಈಗ
ಅದು ಮೈಸೂರು ಒಂದೇ ಅಂತಲ್ಲ, ಇಡೀ ರಾಜ್ಯಕ್ಕೆ ಅದು ಇಡೀ ರಾಜ್ಯ ಇಡೀ ದೇಶದಲ್ಲಿ ಏನು 5% GST ಇತ್ತು, ಅದು 0% GST ಆಗಿದೆ.
ಇಡೀ ರಾಜ್ಯಕ್ಕೆ, ನಂದಿನಿ ಉತ್ಪನ್ನ ಮಾರಾಟ
ಕೆಲವು ಪದಾರ್ಥಗಳಿಗೆ ಮಾತ್ರ 18% ಇದ್ದಂಥದ್ದು ಅದು 5% ಆಗಿದೆ. ಹಂಗಾಗಿ ಎಲ್ಲರಿಗೂ ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮ KMFನ ಎಲ್ಲ ಉತ್ಪನ್ನಗಳಿಗೂ ಕೂಡ ಅದು ಬೆಲೆ ಕಡಿಮೆ ಆಗಿದೆ.
ಸರಿ,
ಇವತ್ತು ನಮ್ಮ ನಂದಿನಿ ಉತ್ಪನ್ನ ಏನಿದೆ, ನಂದಿನಿ ಉತ್ಪನ್ನಗಳು, ಪ್ರಾಡಕ್ಟ್ಗಳು ಇವತ್ತು ನಮ್ಮ ಜಿಲ್ಲೆ, ನಮ್ಮ ರಾಜ್ಯ ಗಡಿಯನ್ನು ದಾಟಿ ಇಡೀ ಎಲ್ಲ ಕಡೆ ಎಲ್ಲ ರಾಜ್ಯಗಳಲ್ಲೂ ಮಾರಾಟ ಆಗ್ತಾಯಿದೆ. ಅದ್ರ ಜೊತೆಗೆ ಹೊರಗಡೆ ದೇಶಗಳಲ್ಲೂ ಕೂಡ ಇವತ್ತು ಅಮೆರಿಕ ಇರ್ಬೋದು, ದುಬೈ ಇರ್ಬೋದು, ಅನೇಕ ಕಡೆ ನಮ್ಮ ನಂದಿನಿ ಉತ್ಪನ್ನಗಳು ಫ್ರಾಂಚೈಸಿಗಳು ಓಪನ್ ಆಗ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ನಮ್ಮ KMFದ ಒಂದು ಗುರಿ ಇದೆ, ಇಡೀ ನಮ್ಮ ಏನು ಹೊರ ದೇಶಗಳಲ್ಲಿ ನಮ್ಮ ಉತ್ಪನ್ನವನ್ನು, ಹಾಲಿರ್ಬೋದು, ಹಾಲಿನ ಉತ್ಪನ್ನಗಳನ್ನ ಮಾರಾಟ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಎಲ್ಲ ನಮ್ಮ KMFನ ಅಧಿಕಾರಿಗಳು, ಒಕ್ಕೂಟದ ಅಧಿಕಾರಿಗಳು ಮಾಡ್ತಾರೆ.
ಸರಿ.
ನಮ್ಮ ನಂದಿನಿ ಸ್ಟಾಲನ್ನು ಓಪನ್ ಮಾಡ್ತಾ ಇದ್ದೀವಿ. ಗ್ರಾಹಕರಲ್ಲಿ ಒಂದು ಮನವಿ ಮಾಡ್ಕೊತೀನಿ, ತಾವು ಹೆಚ್ಚು ಹೆಚ್ಚಿಗೆ ನಂದಿನಿ ಪ್ರಾಡಕ್ಟ್ಗಳನ್ನ ಉಪಯೋಗಿಸ್ಕೊಂಡು ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಳಕ್ಕೆ ಇಚ್ಛೆ.
ಅಂದ್ರೆ ಈಗ ದರ ಇಳಿಕೆ ಮಾಡಿರೋದು ಒಂದ್ ಕಡೆ ಆದ್ರೆ 5% ಸಬ್ಸಿಡಿ ಒಂದ್ ಕಡೆ ಕೊಟ್ಟಿದ್ರಿ, ಹೇಗೆ ಅನಿಸ್ತಾ ಇದೆ ಅಂತ?
ಅದು ನಿಜವಾಗ್ಲೂ ಗ್ರಾಹಕರಲ್ಲಿ ಸಂತೋಷ ತರೋ ವಿಚಾರನೇ. ಯಾಕಂದರೆ 5% ಅನ್ನೋದು ಕಡಿಮೆ ಅಲ್ಲ. ಈಗ ಈ GST ಇದೆಲ್ಲ ಕಡಿಮೆ ಅಲ್ಲ, ಅದು ಕಡಿಮೆ ಆಗಿದೆ. ಜೊತೆಗೆ 5% ಹೆಚ್ಚಿನ ರೀತಿ ಸಬ್ಸಿಡಿ ಇದೆ ಅಂತ ಏನೋ ಒಂದು ರೈತರ ಒಂದು ಸಮಸ್ಯೆ ಆದ್ರಿಂದ ತಾವು ಏನು ಗ್ರಾಹಕರು ಹೆಚ್ಚಿನ ರೀತಿಯ ರೈತರ ಪ್ರಾಡಕ್ಟ್ನ ಉಪಯೋಗಿಸಿ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಉತ್ತೇಜನ ಕೊಡಬೇಕು ಅಂತ ಕೇಳ್ಕೊತೀನಿ.
Thank you.
ಅಲ್ಲಿ ನಂದಿನಿಯನ್ನು ತುಂಬ ಬೆಳೆಸಬೇಕು ಅಂತ ನಾವು ಆಸೆ ಪಡ್ತಾ ಇದ್ದೀವಿ. ಯಾಕಂದರೆ ನಂಬರ್ 1 ನಂದಿನಿ ಆಗಿದೆ ಇವಾಗ. ಅದರಿಂದ ಪ್ರಾಡಕ್ಟ್ಗಳಿಗಷ್ಟೇ 5% ಡಿಸ್ಕೌಂಟ್ ಇರೋದ್ರಿಂದ ನಮ್ಮ ಮೈಸೂರು ಜನತೆಗೆ ಖುಷಿ ಆಗಲಿ ಅಂತ ನಾವು ಇದು ಮಾಡ್ತಾ ಇದ್ವಿ. ಎಕ್ಸಿಬಿಷನಲ್ಲಿ ಈಗ ನಂದಿನಿ ಕುಟೀರ ಅಂತ ಮಾಡಿದ್ದೀವಿ. ಹಿಂದೆಲ್ಲ ಬರೀ ಒಂದು ಪಾರ್ಲರ್ ಥರ ಇಡ್ತಾ ಇದ್ವು. ಈಗ ಅಲ್ಲೇ ಮೈಸೂರು ಪಾಕು ಇದೆಲ್ಲ ಸ್ವೀಟ್ಗಳನ್ನ ನಾವು ಅಲ್ಲಿ ಹೆಂಗೆ ಫ್ರೆಶ್ ಆಗಿ ತಯಾರು ಮಾಡ್ತೀವಿ ಆ ಥರ ಇಲ್ಲೂ ಮಾಡ್ತೀವಿ. ಗ್ರಾಹಕರಿಗೆ ಖುಷಿ ಆಗಲಿ ಅಂತಲೇ ಅದನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಖುಷಿಯಾಗಿ ತಿನ್ನಲಿ, ಟೇಸ್ಟ್ ನೋಡಲಿ. ರೈತರ ಸಮಸ್ಯೆ, ರೈತರ ಇದು ಹಾಲನ್ನ ನಮ್ಮ ಡೈರಿಗೆ ಹಾಕಿರೋದ್ರಿಂದ ನಾವು ರೈತರಿಗೋಸ್ಕರ ಇದು ಏನೇ ಆದರೂ ರೈತರಿಗೋಸ್ಕರ ಅಂತಲೇ ಮಾಡೋದು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ನಂದಿನಿ ಹೆಸರು ಬೆಳೀಲಿ ಅಂತ ನನ್ನ ಆಸೆ.
ಎಲ್ಲ ಗ್ರಾಹಕರಿಗೆ.
ಇಡೀ ಗ್ರಾಹಕರಿಗೂ ಇಡೀ ಕರ್ನಾಟಕಕ್ಕೆ ದಸರಾ ಹಬ್ಬದ ಶುಭಾಶಯಗಳು.
Thank you.